ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ ನಾನು ಎಲ್ಲಿಗೆ ರೆಡಿ ಆಗ್ತಾಯಿದ್ದೀನಿ ಅಂತೇಳಿ. ಸೊ ಸ್ವಾತಿ ಗೌಡ ಅವರ ತಮ್ಮ ಇದಾರಲ್ಲ ಸುಹಾಸು, ಅವರ ರಿಸೆಪ್ಷನ್ ಇತ್ತು. ಹಂಗಾಗಿ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀವಿ. ಸಾಯಂಕಾಲ 6:30 ಆಗಿತ್ತು ನಾವು ರೆಡಿ ಆಗಬೇಕಾದ್ರೆ. ಮನೆಯಿಂದ ಹೊರಡೋ ಹೊತ್ತಿಗೆ 7 ಗಂಟೆ ಆಗಿತ್ತು. ಶುಕ್ರವಾರದ ದಿನ ಮದುವೆ ಮುಹೂರ್ತ ಇತ್ತು. ಮದುವೆಗೆ ಹೋಗಬೇಕು ಮುಹೂರ್ತಕ್ಕೆ ಅಂತ ನನಗೆ ತುಂಬ ಆಸೆ ಇತ್ತು. ನಂಗೊಂಚೂರು ಹುಷಾರಿಲ್ದಂಗೆ ಆಗ್ಬಿಡ್ತಲ್ವ, ಹಂಗಾಗಿ ಮುಹೂರ್ತಕ್ಕೆ ಹೋಗೋಕ್ಕಾಗಲಿಲ್ಲ. ರಿಸೆಪ್ಷನ್ನಿಗೆ ಹೋಗ್ತಾಯಿದ್ದೀವಿ. ಒಟ್ಟಾರೆಯಾಗಿ ಅವರು ಅಷ್ಟು ಪ್ರೀತಿಯಿಂದ ಬಂದು ಕರೆದಿದ್ರಲ್ವ, ಹೋಗಲೇಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಹಂಗಾಗಿ ಹೊರಡ್ತಾ ಇದ್ದೀವಿ. ತನುನೂ ರೆಡಿ ಆಗಿದ್ದಾಳೆ. ನಾನು ಇವಾಗ ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ನಮಗೇನು ದೂರ ಇರಲಿಲ್ಲ, ಹತ್ರನೇ ಇತ್ತು. ಇಲ್ಲಿ JP ನಗರ 7th ಫೇಸಲ್ಲೇ ಇತ್ತು. ಒಂದು ಹೋಟೆಲಲ್ಲಿ ರಿಸೆಪ್ಷನ್ನ ಅರೇಂಜ್ ಮಾಡಿದರು. ನಾವು ನನ್ನ ಹಸ್ಬೆಂಡ್ ಬರಲಿಲ್ಲ, ನಾನು ತನು ಇಬ್ಬರೇ. ಅವರು ಸ್ವಲ್ಪ ಹೊರಗಡೆ ಕೆಲಸ ಇದೆ, ನೀವಿಬ್ಬರೇ ಹೋಗಿ ಅಂದರು. ಹಂಗಾಗಿ ನಾವೇ ಆಟೋ ಬುಕ್ ಮಾಡಿಕೊಂಡು ಹೋಗಿದ್ದಾಯಿತು. ಯೂಶ್ವಲಿ ನಾನು ತನು ಇಬ್ಬರೇ ಏನು ಹಂಗೆಲ್ಲ ಹೋಗಲ್ಲ ನನ್ನ ಹಸ್ಬೆಂಡ್ ಬಿಟ್ಟು. ಬಟ್ ಇವ್ರದಕ್ಕೆ ನಾನು ತಪ್ಪಿಸ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಸ್ವಾತಿ ಗೌಡ ಆಗಿರಲಿ, ಸುಹಾಸ್ ಬ್ರದರ್ ಆಗಿರಲಿ, ಸುಮಾ ಆಂಟಿ ಆಗಿರಲಿ, ನಮಗೆ ಬಹಳ ಒಂದು ನಮ್ಮ ಸ್ವಂತ ರಿಲೇಟಿವ್ಸ್ ಏನೋ ಅಂತ ಅನಿಸುತ್ತೆ. ಅಷ್ಟೊಂದು ಅವ್ರ ಜೊತೆ ಒಂದು ಪ್ರೀತಿ ಬಾಂಧವ್ಯ ಇದೆ. ತುಂಬ ಒಂದು ಪ್ರೀತಿಯಿಂದ ಅವರು ನಮ್ಮನ್ನು ಮಾತಾಡಿಸ್ತಾರೆ, ಪ್ರೀತಿಯಿಂದ ನೋಡ್ತಾರೆ. ಹಾಗಾಗಿ ನಾವು ಕೂಡ ಅವ್ರನ್ನ ಅಷ್ಟೇ ಪ್ರೀತಿಯಿಂದ ನೋಡ್ತೀವಿ. ಸಂಬಂಧಗಳು ಬಾಂಧವ್ಯಗಳು ಹೇಗೆ ಉಳಿಯುತ್ತೆ ಅಂತಂದರೆ ಕೊಟ್ಟು ತಗೊಳ್ಳೋದ್ರಿಂದ, ಅಂದರೆ ಪ್ರೀತಿ ಕೊಟ್ಟು ಪ್ರೀತಿ ತಗೋಬೇಕು. ಅವ್ರು ಯಾವ ರೀತಿ ನಮ್ಮನ್ನು ಪ್ರೀತಿಸ್ತಾರೋ ನಾವು ಅದ್ರ ಡಬಲ್ ಪ್ರೀತಿ ಕೊಡೋ ಥರ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಾನು ಹಂಗಾಗಿ ಎಲ್ಲರ ಫಂಕ್ಷನ್ಗೂ ನಾನು ಹೋಗ್ತೀನಿ, ಎಲ್ಲರ ಮದುವೆಗೂ ಹೋಗ್ತೀನಿ ಅಂತೇನಿಲ್ಲ. ಫ್ಯಾಮಿಲಿ ಮೆಂಬರ್ಸ್ ಫಂಕ್ಷನ್ನು ಮದುವೆಗೆ ಮಾತ್ರ ಹೋಗ್ತೀನಿ. ಬಟ್ ಸ್ವಾತಿ ಗೌಡ ಅವರು ಅಂದರೆ ಸ್ವಲ್ಪ ನನಗೆ ಸ್ಪೆಷಲೇನೆ, ಯಾಕಂದರೆ ಅವ್ರು ನಂಗೆ ತುಂಬಾ ಇಷ್ಟ ಆಗ್ತಾರೆ ಅವ್ರ ಫ್ಯಾಮಿಲಿ. ಹಂಗಾಗಿ ಅವ್ರ ಫ್ಯಾಮಿಲಿ ಫಂಕ್ಷನ್ ನಾನು ಯಾವುದೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಓಕೆ, ರೆಡಿಯಾಗಿದ್ದೀವಿ ನೋಡಿ. ಈ ಸ್ಯಾರಿ ಉಟ್ಕೊಂಡಿದ್ದೀನಿ. ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ ನೋಡ್ಕೊಂಡು ಟ್ರೈ ಮಾಡಿದೆ. ಬಟ್ ನನ್ನ ತಲೆಯಲ್ಲಿ ಜಾಸ್ತಿ ಕೂದಲು ಕಮ್ಮಿ ಇದೆ ನೋಡಿ, ಹಾಗಾಗಿ ಯಾವ ಹೇರ್ ಸ್ಟೈಲು ಸರಿಯಾಗಿ ಸೂಟ್ ಆಗಲ್ಲ ನನಗೆ. ಸರಿ ಅಂತೇಳಿ ಮಾಮೂಲಿಯಾಗಿ ಹೆಂಗೆ ಹಾಕ್ಕೋತೀನಿ ಹಾಗೇ ಹಾಕ್ಕೊಂಡು ಇವಾಗ ರೆಡಿ ಆಗಿದ್ದೀನಿ. ಈ ಸ್ಯಾರಿ ಉಟ್ಕೊಂಡು ಪಿಂಕ್ ಗ್ರೀನ್ ಕಾಂಬಿನೇಷನ್ ಸ್ಯಾರಿ ಇದು. ಅಷ್ಟೊಂದು ನೀಟಾಗಿ ಉಟ್ಕೊಳ್ಳೋಕ್ಕಾಗಲಿಲ್ಲ, ಆದ್ರೂ ಹೆಂಗೋ ಉಟ್ಕೊಂಡಿದ್ದೀನಿ. ತನು ಕೂಡ ಈ ಗ್ರೀನ್ ಲೆಹಂಗ ಹಾಕ್ಕೊಂಡು ಅವಳು ರೆಡಿ ಆಗಿದ್ದಾಳೆ. ಅವಳು ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ಲು. ತನು ಸ್ವಲ್ಪ ಎಲ್ಲ ಫಂಕ್ಷನ್ಗೆಲ್ಲ ಬರೋದು ಅಂತ ಅಂದರೆ ಅಷ್ಟೊಂದು ಅವಳು ಅಯ್ಯೋ ನಾನು ಬರಲ್ಲ ಅಮ್ಮ ಅಂತಾಳೆ. ಬಟ್ ಇವ್ರದಕ್ಕೆ ತಪ್ಪಿಸ್ಕೊಳ್ಳೋಕೆ ಇಷ್ಟಪಡಲಿಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳು ರೆಡಿಯಾಗಿದ್ದಾಳೆ. ಇಬ್ಬರು ಈಗ ರೆಡಿಯಾಗಿ ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಆಟೋ ಬುಕ್ ಮಾಡಿದೆ. ಆಟೋ ಬರೋದು ಒಂದು ಕಾಲು ಗಂಟೆ ಲೇಟೇ ಆಗೋಯಿತು. ಮೊದಲೇ ಅಲ್ಲೇ ಮನೆಯಲ್ಲೇ 7 ಗಂಟೆ ಆಗಿಬಿಟ್ಟಿದೆ.
ಒಂದು 7:15 ಆಗೋಯ್ತು ಅಂತ ಅನ್ಕೋತೀನಿ. ಹತ್ರ ಇತ್ತು JP Nagar 7th face, ನಮ್ಮ ಮನೆಯಿಂದ ಏನು ತುಂಬ ದೂರ ಇಲ್ಲ. ಅಲ್ಲೇ ಒಂದು ಉಡುಪಿ ಹೋಟೆಲ್ ಇತ್ತು, ಹಂಗಾಗಿ ಅಲ್ಲೇ ರಿಸೆಪ್ಷನ್ ಇಟ್ಟಿದ್ರು. ಲಾಸ್ಟ್ ಟೈಮು ವೀರದು ನಾಮಕರಣ ಇತ್ತು ನೋಡಿ, ಆವಾಗಲೂ ಕೂಡ ಅಲ್ಲೇ ಇಟ್ಟಿದ್ರು. ಅಲ್ಲೇ ಹೋಗ್ತಾ ಇದ್ದೀವಿ ಈಗ ನಾವು. ಹಾಗೆ ಸೀಮಂತಕ್ಕೆ ಹೋಗಿದ್ದೆ, ನಾಮಕರಣಕ್ಕೂ ಕೂಡ ಹೋಗಿದ್ದೆ. ಬಟ್ ಬರ್ತಡೇಗೆ ಹೋಗೋಕ್ಕಾಗಲಿಲ್ಲ. ಬರ್ತಡೇಗೂ ಕೂಡ ಪಾಪ ಅವರು ಅಷ್ಟು ಪ್ರೀತಿಯಿಂದ ಕರೆದಿದ್ರು. ಬರ್ತಡೇಗೆ ನನಗೆ ಹೋಗೋಕ್ಕಾಗಲಿಲ್ಲ. ಅಮ್ಮರ ಮನೆ ಗುದ್ಲಿ ಪೂಜೆ ಇತ್ತು ನೋಡಿ, ಆವಾಗ ನಾನು ಊರಲ್ಲಿದ್ದೆ. ಅವತ್ತು ರಿಟರ್ನ್ ಬರ್ತಾಯಿದ್ದೆ. ಬಟ್ ಬರೋ ಅಷ್ಟೊತ್ತಿಗೆ ನಾವು ಇಲ್ಲಿಗೆ ಅಂದರೆ ಬೆಂಗಳೂರು ತಲುಪೋ ಹೊತ್ತಿಗೆ ನಾವು ರಾತ್ರಿ 9 ಗಂಟೆ ಆಗೋಯಿತು. ಅಷ್ಟೊತ್ತಲ್ಲಿ ಇನ್ನೇನು ರೆಡಿ ಆಗಿಬಿಟ್ಟು ನಾವು ಹೋಗೋಕ್ಕಾಗುತ್ತೆ ಬರ್ತಡೇಗೆ ಅಂತೇಳಿ ನಾನು ಅವತ್ತು ಬರ್ತಡೇಗೆ ಹೋಗೋಕ್ಕಾಗಲಿಲ್ಲ. ಇವತ್ತು ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ರಾಷ್ಟ್ರೀಯ ಗ್ರಾಹಕರ ಮೇಳ ಅಂತ ನಾವು ಮೊನ್ನೆ ಹೋಗಿದ್ವಿ ನೋಡಿ, ಫಿಶ್ ಟನಲ್ ಇತ್ತಲ್ವ, ಅದ್ರ ಪಕ್ಕನೇ ಹೋಟೆಲ್ ಇದೆ, ಉಡುಪಿ ಹೋಟೆಲು. ಅಲ್ಲೇ ರಿಸೆಪ್ಷನ್ ಇತ್ತು. ಸೊ ಇವಾಗ ರೀಚ್ ಆಗಿದ್ದೀವಿ ನಾವು, ಇನ್ನು ಒಳಗಡೆ ಹೋಗಬೇಕು. ಹೋಗ್ತಾ ಇದ್ದಂಗೆ ಎಂಟ್ರೆನ್ಸಲ್ಲೇ ಈ ರೀತಿ ಬೋರ್ಡ್ ಹಾಕಿದ್ದಾರೆ, ನೇಮಿಂಗ್ ಬೋರ್ಡು. ಅದು ನೋಡಿಕೊಂಡು ಇವಾಗ ಸೆಕೆಂಡ್ ಫ್ಲೋರಲ್ಲಿದೆ. ಲಿಫ್ಟ್ ಕೂಡ ಇತ್ತು, ಬಟ್ ರಶ್ ಇತ್ತು ಅಂತೇಳಿ ಮೇಲೆ ಹಂಗೇನೆ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ.
ಸರಿ.
ಸೊ ಒಳಗಡೆ ಬಂದಿದ್ದೀವಿ. ಎಲ್ಲ ಗೆಸ್ಟ್ಗಳೆಲ್ಲ ಬಂದು ಬಂದು ಗಿಫ್ಟ್ ಮಾಡಿ ಫೋಟೋ ತೆಗೆಸ್ಕೊಂಡು ಹೋಗ್ತಾಯಿದ್ರು. ಸ್ವಾತಿಯವರು ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಆ ಸ್ಯಾರಿಯಲ್ಲಿ ಆ ಹೇರ್ ಸ್ಟೈಲು ಎಲ್ಲ ಕೂಡ ಸಖತ್ತಾಗಿ ಕಾಣಿಸ್ತಾಯಿದ್ರು. ಸ್ನೇಹ ಮದುವೆ ಹೆಣ್ಣಂತೂ ಅಷ್ಟು ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ತಾಯಿದ್ರು. ಸುಹಾಸು ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದ್ರು ನೋಡಿ. ನನಗಂತೂ ತುಂಬ ಖುಷಿ ಆಯಿತು ಅವರನ್ನು ನೋಡಿಬಿಟ್ಟು. ಇಬ್ರಿಗೂ ಒಳ್ಳೆ ಜೋಡಿ, ತುಂಬ ಚೆನ್ನಾಗಿದೆ. ಈ ಕ್ಯೂಟ್ ಜೋಡಿ ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತ ನಾನು ತುಂಬ ಪ್ರೀತಿಯಿಂದ ಹಾರೈಸ್ತೀನಿ ಅವ್ರಿಗೆ. ಸೊ ಹಾಗೆ ಸ್ವಲ್ಪ ಹೊತ್ತು ಹಂಗೇನೆ ಕೂತ್ಕೊಂಡು ನೋಡ್ತಾ ಇದ್ವಿ. ಆಮೇಲೆ ನಾವು ಕೂಡ ಸ್ಟೇಜ್ ಮೇಲೆ ಹೋಗಿ ಗಿಫ್ಟ್ ಕೊಟ್ಟು ಬಂದ್ವಿ. ಇನ್ನು ಸುಮಾಕ್ ಅವ್ರು ನೋಡ್ಬೋದು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ರು. ಆ ಸ್ಯಾರಿ ಕೂಡ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅವರಿಗೆ. ಅವರಂತೂ ಎಲ್ಲಿ ನಮ್ಮ ಸ್ವಂತ ಅಕ್ಕನೇ ಏನೋ ಅನ್ನೋಷ್ಟು ಪ್ರೀತಿ ತೋರಿಸ್ತಾರೆ. ಅವ್ರ ಮನೆಯವರೆಲ್ಲರೂ ಅಷ್ಟೇ, ನನಗೆ ಅವರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅಲ್ಲೆಲ್ಲ ನೋಡ್ಕೊಂಡಾದಮೇಲೆ ಊಟಕ್ಕೆ ಬಂದಿದ್ದೀವಿ. ಊಟ ಅಂತೂ ಸೂಪರಾಗಿತ್ತು ನಿಜವಾಗ್ಲೂ. ಎಲ್ಲ ಐಟಮ್ಸು ಕೂಡ ಅಷ್ಟು ಚೆನ್ನಾಗಿತ್ತು. ತುಂಬಾ ಇಷ್ಟ ಆಯಿತು ನನಗೆ.
ಹಾಯ್ ಎಲ್ಲರೂ ಹೇಗಿದ್ದೀರಾ? So after a long time ನಾನು ಅಕ್ಕನ ಮೀಟ್ ಮಾಡ್ತಾ ಇರೋದು ತುಂಬ ಖುಷಿ ಆಯಿತು. ಮತ್ತೊಂದು ಸಲ ಮತ್ತೆ ಯೂಟ್ಯೂಬರ್ ಫಂಕ್ಷನಲ್ಲೇ ಮೀಟ್ ಮಾಡ್ತಾ ಇರೋದು. ಸೊ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸುಹಾಸ್ ಸ್ನೇಹಗೂ ಕೂಡ ವಿಶ್ ಮಾಡಿ ಅವ್ರ ಜೀವನ ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತ. ಆ್ಯಂಡ್ ಅಕ್ಕನ ಮತ್ತೊಂದ್ಸಲ ಮೀಟ್ ಮಾಡಿದ್ದು ತುಂಬ ಖುಷಿ ಆಯಿತು. ಸೊ ಅವರ ವ್ಯೂವರ್ಸ್ಗೆ ಅಕ್ಕನ ವಿಡಿಯೋ ಕಡೆಯಿಂದ, ನನ್ನ ಕಡೆಯಿಂದ ಹಾಯ್.
ಖುಷಿ ಆಯಿತು ಭವಾನಿ ಅವ್ರು ನೋಡಿ, ಖುಷಿ ಆಯಿತು.
ಹಲೋ.
ಮತ್ತೆ ಮತ್ತೆ ಮೀಟ್ ಮಾಡೋ ಅವಕಾಶ ಸಿಗಲಿ.
ಹೌದು, ನಾ ಇಲ್ಲೇ ಮೇಲೇನೆ ಇದ್ದೀನಿ. ಹಾಂ, ಬಂದೆ ಬಂದೆ.
ಸೊ ನಾವು ಊಟ ಎಲ್ಲ ಮುಗಿಸಿ ಇನ್ನೇನು ಹೊರಡೋಣ ಅಂತ ಹೇಳ್ಬಿಟ್ಟು ಸುಮಕ್ಕ ಅವ್ರ ಜೊತೆ ಮಾತಾಡಿಕೊಂಡು ಹೊರಡ್ತಾ ಇದ್ವಿ. ಸುಮಕ್ಕ ಅವ್ರು ನೀವು ಬಂದಿದ್ದು ತುಂಬ ಖುಷಿ ಆಯಿತು ಅಂದರು. ಸೊ ಅವರೂ ನಮ್ಮ ಮನೆಗೆ ಒಂದು ಸಲ ಬನ್ನಿ ಅಂತ ಕರೆದು, ಅದಾದಮೇಲೆ ಸೋನು ಅವ್ರು ಸಿಕ್ಕಿದ್ರು. ಸೋನು ಅವರು ಅವ್ರ ಮಗಳು ಗೊಂಬೆ ಬರ್ತಡೆಗೆ ನನ್ನ ಕರೆದಿದ್ರು. ಬಟ್ ನಾನು ಹೋಗೋಕ್ಕಾಗಿರಲಿಲ್ಲ. ನಂಗೆ ಆ ಟೈಮಲ್ಲಿ ಸ್ವಲ್ಪ ಕಾಲು ನೋವೆಲ್ಲ ಇತ್ತಲ್ವ, ಹಂಗಾಗಿ ನಾನೇ ಒಂಥರ ಬೇಜಾರದಲ್ಲಿದ್ದೆ. ಸೊ ಹೋಗೋಕ್ಕಾಗಿರಲಿಲ್ಲ. ಅವ್ರು ಬೇಜಾರು ಮಾಡಿಕೊಂಡ್ರು, ನೀವು ಬರಲೇ ಇಲ್ಲ ಅಂತೇಳಿ. ಬಟ್ ಇವತ್ತು ಮೀಟಾಗಿ ತುಂಬ ಖುಷಿಯಾಯಿತು. ಇವ್ರನ್ನ, ಭವಾನಿ ಅವ್ರನ್ನ, ಸ್ವಾತಿ ಅವರು, ಇವರೆಲ್ಲರೂ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. ನಾನು ಜಾಸ್ತಿ ಯಾರ ಜೊತೆನೂ ಕೂಡ ಬೆರೆಯೋಲ್ಲ, ಯಾರ ಫಂಕ್ಷನ್ಗೂ ಅಷ್ಟೊಂದು ಹೋಗಲ್ಲ. ಬಟ್ ಕೆಲವ್ರ ಫಂಕ್ಷನ್ನ ಕೆಲವ್ರ ಜೊತೆ ಮಾತಾಡಿದಾಗ ಹೋಗಬೇಕು ಅಂತ ಅನಿಸುತ್ತೆ. ಸ್ವಾತಿ ಅವರು ಕರೀತಾರಲ್ವ, ಆ ರೀತಿ ಮಿಂಗಲ್ ಆದಾಗ ಒಂದು ಸ್ವಲ್ಪ ಹೋಗ್ಬೇಕು, ನಾವು ಬೆರಿಬೇಕು ಅಂತ ಅನಿಸುತ್ತೆ. ಈ ಥರ ಇರಬೇಕು ಲೈಫಲ್ಲಿ, ಎಲ್ಲರ ಜೊತೆ ಮಾತಾಡ್ಕೊಂಡು ಖುಷಿಯಾಗಿರಬೇಕು ಅನಿಸುತ್ತೆ. ಸೋನು ಅವ್ರದ್ದು ಕೂಡ ಸೋನು ಸಿಂಪಲ್ ಕನ್ನಡ ವ್ಲಾಗ್ ಅಂತ ಇದೆ. ನೀವು ಕೂಡ ಅವ್ರ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ಇನ್ನು ಭವಾನಿ ರಾಜ್ ವ್ಲಾಗ್ಸ್ ಕೂಡ ಇದೆ, ಭವಾನಿ ಅವ್ರಿಗೂ ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ, ವ್ಯೂಸ್ ಕೊಡಿ ಚೆನ್ನಾಗಿ ಅಂತ ನಾನು ಕೇಳ್ಕೊತೀನಿ. ಸೊ ನಾವು ಅಲ್ಲಿಂದ ಹೊರಟಾಗ 9, 9:15 ಆಗಿತ್ತು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಮಾಕ್ ಅವ್ರ ಹತ್ರ ಎಲ್ಲ ಮಾತಾಡಿ ಹೊರಟ್ವಿ. ಹಂಗೆ ಸ್ವಾತಿ ಇವರು, ಸೋನು ಅವರು, ಭವಾನಿ ಅವ್ರ ಹತ್ರ ಎಲ್ಲ ಮಾತಾಡಿ, ತುಂಬ ಯೂಟ್ಯೂಬರ್ಸು ಬಂದಿದ್ರೇನೋ, ನನಗೆ ಸಿಕ್ಕಿದ ಯಾರ್ಯಾರು ಸಿಕ್ಕಿದ್ರು ಅವ್ರ ಜೊತೆ ಮಾತ್ರ ಮಾತಾಡಿದೆ. ಸೊ ಇವಾಗ ಆಟೋ ಬುಕ್ ಮಾಡ್ಕೊಂಡೇ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಬರಲಿಲ್ಲ, ಅವರು ಹೊರಗಡೆ ದೂರ ಇದ್ದೀನಿ, ನೀವೇ ಹೋಗಿ ಅಂತಂದರು. ಹಾಗಾಗಿ ಇವಾಗ ನಾವು ಮನೆಗೆ ಬಂದಿದ್ವಿ. ಇನ್ನು ಹೋಗೋ ಗಡಿಬಿಡಿಯಲ್ಲಿ ಒಂದಷ್ಟು ಫೋಟೋಗಳನ್ನ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ತೆಕ್ಕೊಳ್ಳೋಕ್ಕೆ ಆಗಿರಲಿಲ್ಲ. ತನುದು ಒಂದಷ್ಟು ಫೋಟೋಗಳು ತೆಗೆಯೋಣ, ರೆಡಿ ಮಾಡಿದಾಗ ಈ ಥರ ಒಂದಷ್ಟು ಫೋಟೋ ತೆಗಿತಾ ಇರ್ತೀನಿ. ಬಟ್ ಹೋಗೋ ಗಡಿಬಿಡಿಯಲ್ಲಿ ಆಗಿರಲಿಲ್ಲ. ಇವಾಗ ಮನೆಗೆ ಬಂದ ಮೇಲೆ ಒಂದಷ್ಟು ಫೋಟೋಗಳನ್ನ ತೆಗಿತಾ ಇದ್ದೀನಿ. ತನುಗೆ ಈ ಡ್ರೆಸ್ ಹೇಗೆ ಕಾಣಿಸ್ತಾಯಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನಾನು ತನು ಕೂಡ ಸರಿಯಾಗಿ ಒಂದು ಫೋಟೋನೂ ತೆಕ್ಕೊಂಡಿರಲಿಲ್ಲ. ಹಂಗಾಗಿ ಇವಾಗ ಒಂದಷ್ಟು ಸೆಲ್ಫಿ ಫೋಟೋಗಳನ್ನ ತೆಕ್ಕೋತಾ ಇದ್ದೀವಿ. ತೆಕ್ಕೊಂಡು ನಂದು ಕೂಡ ಒಂದು ಸಿಂಗಲ್ ಫೋಟೋ ತೆಗಿ ಅಂತಂದೆ. ತನು ಒಂದು ಸಿಂಗಲ್ ಫೋಟೋಗಳನ್ನ ತೆಗಿತಾ ಇದ್ದಾಳೆ. ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.